ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಾನು 22ನೇ ಸಂಧಿ ಹರಿಕಥಾಮೃತ ಸಾರದಲ್ಲಿ ಸಕಲ ದುರಿತ ನಿವಾರಣಾ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ. ತಮ್ಮ ಹೆಸರು ಹೇಳಿಮ್ಮ.
ವಾಣಿ ಮಧುಸೂದನ್ ರಾವ್.
ವಾಣಿ ಮಧುಸೂದನ್ ರಾವ್.
ಮಧುಸೂದನ್ ರಾವ್.
ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಶುರು ಮಾಡಲಾ? ರೆಡಿ ಇದ್ದೀರಾ?
ಹಾಂ ರೀ.
ತಮಗೆ ಮೊದಲನೇ ಪ್ರಶ್ನೆ, ಸಮೀಚೀನ ಜ್ಞಾನಕ್ಕೆ ಕಾರಣವಾದ ಜ್ಞಾನವನ್ನು ತಿಳಿಸಿಕೊಡುವಂತಹ ಶಾಸ್ತ್ರಗಳಲ್ಲಿ ಪರಮಾತ್ಮನು ಏನಾಗಿದ್ದಾನೆ?
ಜ್ಞಾನದನು ಆಗಿದ್ದಾನೆ.
ಓ, ಮುಗಿಸೋ ಪುರ್ಸತ್ತಿಲ್ಲದೆ ಬಂದುಬಿಡ್ತು ನಿಮಗೆ. ಜ್ಞಾನ ಕೊಟ್ಬಿಟ್ಟ ಪರಮಾತ್ಮ, ಜ್ಞಾನದನೂ ಆಗಿದ್ದಾನೆ. ಸರಿಯಾದ ಉತ್ತರ. ಸಮೀಚೀನ ಜ್ಞಾನಕ್ಕೆ ಕಾರಣವಾದ ಜ್ಞಾನವನ್ನು ಇಲ್ಲಿ ಬಂದ್ಬಿಟ್ಟಿದೆ ಅಂತಂತೀರಾ? ಜ್ಞಾನವನ್ನು ತಿಳಿಸಿಕೊಡುವಂತಹ ಶಾಸ್ತ್ರಗಳಲ್ಲಿ ಪರಮಾತ್ಮನು ಏನಾಗಿದ್ದಾನೆ ಅಂದರೆ ಜ್ಞಾನದನಾಗಿದ್ದಾನೆ.
ಜ್ಞಾನ.
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ತಮಗೆ, ವೈನತೇಯ ರೂಢನು ಯಾರು?
ಗರುಡಾರೂಢನಾದ ಪರಮಾತ್ಮನು.
ಗರುಡ ರೂಢನ, ಗರುಡ ವಾಹನನಾದ ಪರಮಾತ್ಮನು.
ಹಾಂ, ಗರುಡವಾಹನಾದ ಪರಮಾತ್ಮ.
ಸರಿಯಾದ ಉತ್ತರ. ವೈನತೇಯ ರೂಢನು ಯಾರು ಅಂದರೆ ಗರುಡ ವಾಹನನಾದ ಪರಮಾತ್ಮನು ಅಂತ ಹೇಳಿದ್ರಿ. ಗರುಡ ಗಮನ ಬಂದನೇ ನೋಡಿರೋ ಬೇಗ, ಗರುಡ ಗಮನ ಬಂದನೇ, ಗರುಡ ಗಮನ ಬಂದ ಧರಣಿಯಿಂದೋಪುತ, ಕರೆದು ತಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ. ಮುಂದಿನ ಪ್ರಶ್ನೆಗೆ ಹೋಗೋಣ. ಗ್ರಾಮೋಪಗ್ರಾಮ, ಗ್ರಾಮೋಪಗ್ರಾಮ ಎಂದರೆ ಏನು?
ಚಿಕ್ಕ ಚಿಕ್ಕ ಹಳ್ಳಿಯ ಗುಂಪಾದ ಒಂದು ದೊಡ್ಡ ಹಳ್ಳಿ ಅಥವಾ ಒಂದು ಚಿಕ್ಕದಾದ ಮಂಡಲ.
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 ಇನ್ನೊಂದ್ಸಲಿ ಜೋರಾಗಿ ಹೇಳ್ಬಿಡ್ತೀರಾ?
ಚಿಕ್ಕ ಚಿಕ್ಕ ಹಳ್ಳಿಯ ಗುಂಪಾದ ದೊಡ್ಡ ಹಳ್ಳಿ ಅಥವಾ ಚಿಕ್ಕದಾದ ಮಂಡಲ.
ಚಿಕ್ಕದಾದ ಮಂಡಳ. ಸರಿಯಾದ ಉತ್ತರ. ಗ್ರಾಮೋಪಗ್ರಾಮ ಎಂದರೆ ಏನು ಅಂತ ಇಲ್ಲಿ ಕೇಳಿದಾಗ ಚಿಕ್ಕ ಚಿಕ್ಕ ಹಳ್ಳಿಗಳ ಗುಂಪಾದ ದೊಡ್ಡ ಹಳ್ಳಿ ಅಥವಾ ಚಿಕ್ಕದಾದ ಮಂಡಲ.
ಮಂಡಲ.
ಸರಿ. ಇನ್ನು ಕೊನೆ ಪ್ರಶ್ನೆ ತಮಗೆ, ಎಲ್ಲ ಕಾಲದಿ ಭವದ ಸೌಖ್ಯವು ಹೇಗೆ ತೋರುತ್ತದೆ? ಎಲ್ಲ ಕಾಲದಿ ಭವದ ಸೌಖ್ಯವು ಹೇಗೆ ತೋರುತ್ತದೆ?
ಜಲ್ಲಡಿಯ ನೆರಳಂತೆ.
ಜೋರಾಗಿ.
ಜಲ್ಲಡಿಯ ನೆರಳಂತೆ.
ಜಲ್ಲಡಿಯ ನೆಳಲಂತೆ. ಸರಿಯಾದ ಉತ್ತರ.
ಝಲ್ಲಡಿಯ ನೆರಳಂತೆ ಎಲ್ಲ ಕಾಲದಿ ಭವದ ಸುಖವು ಹೇಗೆ ತೋರುತ್ತದೆ ಅಂದರೆ ಝಲ್ಲಡಿಯ ನೆರಳಂತೆ. ಇದು ಸರಿಯಾದ ಉತ್ತರ. ಮೊದಲ ತೋರುತ್ತಿದೆ ಮಧುರ ವಿಷಯ ಸುಖ, ಮೊದಲ ತೋರುತ್ತಿದೆ ಮಧುರ ವಿಷಯ ಸುಖ, ಕಡೆಯಲ್ಲಿ ದುಃಖ ಅನೇಕ ಕಾಣೋ, ಕಡೆಯಲ್ಲಿ ದುಃಖ ಅನೇಕ ಕಾಣೋ, ನಿರಂತರ ಹರಿಯ ಭಜನೆ ಮಾಡೋ, ನಿರಂತರ ಹರಿಯ ಭಜನೆ ಮಾಡೋ. ಯಾಕೆಂದ್ರೆ ಮೊದಲು ಏನು ಭಾರಿ ಏನು ಸುಖ ಏನು ಸುಖ ಅನ್ನಿಸ್ತಾ ಇರುತ್ತೆ ಅಲ್ವಾ? ಅದಕ್ಕೆ ಇಲ್ಲಿ ಏನು ಹೇಳಿದರು, ಜಲ್ಲಡಿಯ ನೆರಳಂತೆ ತೋರ್ತದೆ ಅಂತ ಮೊದಲು ಅನ್ನಿಸ್ತಾ ಇರ್ತದೆ. ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಇರ್ರಿ ಇರ್ರಿ ನಿಮ್ಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಅಂತ ಹೇಳಿ. ಇಲ್ಲಿ ಏನಪ್ಪ ಅಂತಂದರೆ ದಾಸರು ಹೇಳಿದ್ದಾರೆ. ಯಾಕೆಂದರೆ ಭವಸಾಗರನೇ ಹಾಗೆ ಅಲ್ವಾ? ತಾವು ಏನು ಮಾಡ್ಕೊಂಡಿದ್ದೀರಾ ಸಾಧನೆ, ತಮ್ಮ ಒಂದು ಸಾಧನೆ ಇದೆ?
ಸಾಧನೆ ಕ್ಲಾಸಿಗೆ ಬರ್ತೀನಿ, ಭಜನೆಗೆ ಬರ್ತೀನಿ, ಸಾಯಂಕಾಲ ಪ್ರವಚನಕ್ಕೆ ಹೋಗ್ತೀನಿ, ಮಠಕ್ಕೆ ಹೋಗ್ತೀನಿ.
ಓಕೆ, ಪ್ರವಚನಕ್ಕೆ ಹೋಗ್ತಾ ಇರ್ತೀರ. ಹಾಂ ಸರಿ. ಅದೇ ಕೇಳೋದು ಏನಂದರೆ ಶ್ರವಣ, ಹಾಂ ಶ್ರವಣ ಮನನ ನಿಧಿಧ್ಯಾಸನ ಏನು ಹೇಳ್ಯಾರ ಒಂದಿಷ್ಟು ಏನು ಭಗವನ್ ನಾಮಸ್ಮರಣೆ ಅಲ್ವಾ?
ಹಾಂ, ಶ್ರವಣ. ನಮಸ್ತೆ.
ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ, ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದ.
ಪ್ರಣತ ಕಾಮದ ನಂಗ್ರಿ ಸಂದರುಶನದಪೇಕ್ಷೆಗಳುಳ್ಳವಗೆ ನಿಚ್ಚಣಿಕೆಯ ನಿಪುದು ಜಡ ಮೊದಲು ಬ್ರಹ್ಮಾಂತ ತರತಮವು. ಮನವಚನದಿಂ ಸ್ಮರಿಸುವರ ಭವವನಧಿ ಶೋಷಿಸಿ ಹೋಗುವುದು ಕಾರಣವೆನಿಸುವುದು ಜ್ಞಾನ ಭಕ್ತಿ ವಿರಕ್ತಿ ಸಂಪದಕ್ಕೆ. ಅನಳನೊಳು ಹೋಮಿಸುವ ಹರಿಚಂದನವೇ ಮೊದಲಾದುದರ ಸುವ ಸನೆಯು ಪ್ರತ್ಯೇಕ ತೋರ್ಪುದು ಎಲ್ಲ ಕಾಲದಲ್ಲಿ. ಧನುಜ ಮಾನವ ದಿವಿಜರವರವರನುಚಿತೋಚಿತ ಕರ್ಮ ವೃಜಿನ ಧನನು ವ್ಯಕ್ತಿಯ ಮಾಳ್ಪ ತ್ರಿಗುಣಾತೀತ ವಿಖ್ಯಾತ. ಭಕ್ತವತ್ಸಲ ಭಾಗ್ಯ ಪುರುಷ ವಿವಿಕ್ತ ವಿಶ್ವಾಧಾರ ಸರ್ವ ದೃಕ್ತ ದೋಷ ವಿದೂರ ದುರ್ಗಮ ದುರ್ವಿಭಾವ್ಯ ಸ್ವಹಿ. ಶಕ್ತ ಶಾಶ್ವತ ಸಕಲ ವೇದೈಕೋಕ್ತ ಮಾನದ ಮಾನ್ಯ ಮಾಧವ ಸೂಕ್ತ ಸೂಕ್ಷ್ಮ ಸ್ಥೂಲ ತ್ರಿಜಗನ್ನಾಥ ವಿಠಲನು. ಸೂಕ್ತ ಸೂಕ್ಷ್ಮ ಸ್ಥೂಲ ತ್ರಿಜಗನ್ನಾಥ ವಿಠಲನು.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣ ನಿಜ ಭಕ್ತರೆನಿಸುವ ವಾರಿಜಾಸನ ಮುಖ್ಯ ನಿರ್ಜರ ತಾರತಮ್ಯವ ಪೇಳ್ವೆ ಸಂಕ್ಷೇಪದಲ್ಲಿ ಗುರುಬಲದಿ. ಕೇಶವಗೆ ನಾರಾಯಣಿಗೆ ಕಮಲಾಸನ ಸಮೀರರಿಗೆ ವಾಣಿ ವೀಷಫಣಿಪ ಮಹೇಶರಿಗೆ ಷಣ್ಮಹಿಷಿಯರ ಪದಕೆ. ಶೇಷರುದ್ರರ ಪತ್ನಿಯರಿವರಿಗೆ ವಾಸವ ಪ್ರದ್ಯುಮ್ನರಿಗೆ ಸಂತೋಷದಲ್ಲಿ ವಂದಿಸುವೆ ಭಕ್ತಿ ಜ್ಞಾನ ಕೊಡಲೆಂದು. ಪ್ರಾಣದೇವಗೆ ನಮಿಪೆ ಕಾಮನ ಸೂನು ಮನುಗುರು ದಕ್ಷ ಶಚಿರತಿ ಮಾನಿನಿಯರಿಗೆ ಪ್ರವಹ ದೇವಗೆ ಸೂರ್ಯ ಸೋಮಯಮ. ಮಾನವಿಗೆ ವರುಣನಿಗೆ ವೀಣಾ ಪಾಣಿ ನಾರದ ಮುನಿಗೆ ನಮಿಸುವೆ ಜ್ಞಾನ ಭಕ್ತಿ ವಿರಕ್ತಿ ಮಾರ್ಗವ ತಿಳಿಸಲೆನಗೆಂದು. ಅನಲ ಭೃಗುದಾಕ್ಷಾಯಣಿಯರಿಗೆ ಕನಕ ಗರ್ಭಜ ಸಪ್ತ ಋಷಿಗಳಿ ಗೆಣೆಯನಿಪ ವೈವಸ್ವತ ಮನೋಗಾಧಿ ಸಂಭವಗೆ. ಧನುಜ ನಿರರುತಿ ತಾರ ಪ್ರಾವಹಿ ವನಜ ಮಿತ್ರಗೆ ಅಶ್ವಿನಿ ಗಣಪ ಧನಪ ವಿಶ್ವಕ್ಸೇನರಿಗೆ ವಂದಿಸುವೆ ನನವರತ. ಉಕ್ತ ದೇವರ್ಕಳನುಳಿದು 85 ಜನರುಗಳು ಮನುಗಳು ಚಥ್ಯ ಚಾವನ ಯಮಳರಿಗೆ ಕರ್ಮಜರೆನಿಸುತ್ತಿಪ್ಪ. ಕಾರ್ತವೀರ್ಯಾರ್ಜುನ ಪ್ರಮುಖ ಶತಸ್ಥರಿಗೆ ಪರ್ಜನ್ಯ ಗಂಗಾ ದಿತ್ಯ ಯಮ ಸೋಮಾನಿರುದ್ಧರ ಪತ್ನಿಯರ ಪದಕೆ. ಹುತವನರ್ಧಾಂಗಿನಿಗೆ ಚಂದ್ರನ ಸುತ ಬುಧಗೆ ನಾಮಾತ್ಮಿಕೋಶ ಸತಿಗೆ ಛಾಯಾತ್ಮಜ ಶನೈಶ್ಚರ ಗಾನಮಿಪೆ ಸತತ. ಪ್ರತಿ ದಿವಸದಲ್ಲಿ ಬಿಡದೆ ಜೀವ ಪ್ರತತಿ ಮಾಡುವ ಕರ್ಮಗಳಿಗಧಿಪತಿಯ ನಿಪ ಪುಷ್ಕರನ ಪಾದಾಂಬುಜಗಳಿಗೆ ನಮಿಪೆ. ಆ ನಮಿಪೆ ಜಾನಜರಿಗೆ ಕೃಶಾನುಸುತರಿಗೆ ಗೋವ್ರಜದೊಳಿಹ ಮಾನಿನಿಯರಿಗೆ ಚಿರಪಿತರು ಶತ ನ್ಯೂನ ಶತಕೋಟಿ. ಮೌನಿ ಜನರಿಗೆ ದೇವ ಮಾನವ ಗಾನ ಪ್ರೌಢರಿಗವನಿಪರಿಗೆ ರಮಾನಿವಾಸನ ದಾಸವರ್ಗಕ್ಕೆ ನಮಿಪೆ ನನವರತ. ಅನುಕ್ರಮಣಿಕ ತಾರತಮ್ಯವನನು ದಿನದಿ ಸದ್ಭಕ್ತಿಪೂರ್ವಕ ನೆನೆವರಿಗೆ ಧರ್ಮಾರ್ಥ ಕಾಮಾದಿಗಳು ಫಲಿಸುವುವು. ವನಜ ಸಂಭವ ಮುಖ್ಯರವಯವರೆನಿಸುವರು ಜಗನ್ನಾಥ ವಿಠಲಗೆ ವಿನಯದಿಂದಲಿ ನಮಿಸಿ ಕೊಂಡಾಡುತ್ತಿರು ಮರೆಯದಲೇ. ವಿನಯದಿಂದಲಿ ನಮಿಸಿ ಕೊಂಡಾಡುತ್ತಿರು ಮರೆಯದಲೇ.